ಆ ಆಸೆ ಈಡೇರೋ ಸಮಯ ಬಂದೈತ್ರಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿ ಕೊಡೋಂಥ ವಿಷಯ ಇದು ನನಗೆ. ಅವ್ರಿಗೆ ಊಟ ಮಾಡಿಸಿ ಮುಗಿಸ್ಬಿಡ್ತೀನಿ. ನಮ್ಮ ಮನೆಯೊಳಗೆ ಫಸ್ಟ್ ಟೈಮ್ ನಾನು ಇಷ್ಟು
ಅನ್ನ
ಇವತ್ತು ತರಕಾರಿ ತೊಗೊಂಬಂದ್ರಿ ನಾನು ಹೋಗಿ. ಇನ್ನು ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದರಿ. ಬರೀ ಇವತ್ತಿನ ಲಾಗ್ ಚಲೋ ಮಾಡಾಕತ್ತೀನಿ. ಇವತ್ತು ನಾಷ್ಟಾಕ ಸುಸ್ಲ ಮಾಡಾಕತ್ತೀನಿ ರೀ. ಹಾಗೆ ಮನ್ವಿತಿನ ಬಾಕ್ಸಿಗೆ ಶಾವಿಗೆ ನೂಡಲ್ಸ್ ಮಾಡಾಕತ್ತೀನಿ ರೀ. ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿಟ್ಟೀನಿ. ಅವ್ನಿಗೆ ಬಾಕ್ಸಿಗೆ ಶಾವಿಗೆ ನೂಡಲ್ಸ್, ನಮಗೆ ಸುಸ್ಲ. ಈಗ ನಾನು ಸುಸ್ಲಕ್ಕೆ ಹುಳಿ ಮಾಡಾಕತ್ತೀನಿ ರೀ ಫಸ್ಟ್.
ಮಾಡಬೇಡ, ನಾನು
ಇಲ್ಲಿ ಬಿಡಮ್ಮ, ನಾವು ಹಂಗೆ ಹಂಗೆ ಬರ್ತ ಮಾಡಕ್ಕೆ ಬರ್ಲಿ, ಹಂಗೆ ಮಾಡಿ.
ಏ, ನೀನು ಕಟ್ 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 ತಕೊಂಡೆ
ಈಗ ಹುಳಿಗೆ ಎಲ್ಲ ತರಕಾರಿ ಹಾಕೊಂಡೇನ್ರಿ, ಉಪ್ಪು, ಇಲ್ಲಿ ಶಾವಿಗೆ ನೂಡಲ್ಸ್ ಮಾಡಕ್ಕೆ ನೋಡ್ರಿ, ಶಾವಿಗೆನ ಕುದಿಸಿ ಬಸ್ತಿಟ್ಟೀನಿ. ಅಂದ್ರೆ ಆರಿಂದವು ಉದುರು ಉದುರು ಹಾಕವು ನೋಡ್ರಿ, ಎಷ್ಟು ಚಂದಾಗ್ಯಾವ. ಈಗ ಇದಕ್ಕೆ ತರಕಾರಿ ಹಾಕಿ ಅದ್ರದ್ದು ಒಗ್ಗರಣೆ ಕೊಟ್ಬಿಟ್ರೆ ಇದು ರೆಡಿ ಆಗುತ್ತೆ. ಬರೀ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಶೇರ್ ಮಾಡ್ಕೊತೀವಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ. ಈಗ ಇದಕ್ಕೆ ಅರಿಶಿನ ಹಾಕೋಣ.
ನಮ್ಮ ಅಣ್ಣ ಸ್ಕೂಲಿಂದ ಬಂದ, ನನ್ನ ಮಮ್ಮಿ ನೆಲ ಅಂತಲ್ಲ ನಮ್ಮ ಪಪ್ಪ.
ಅಲ್ಲಿ ಅಣ್ಣನ ತೋರ್ಸು.
ನೋ ಫ್ರೆಂಡ್ಸ್, ನಮ್ಮ ಅಣ್ಣ ಇಲ್ಲಿ ಊಟ ಮಾಡತ್ತಾನ. ನೋ ಫ್ರೆಂಡ್ಸ್, ನಮ್ಮ ಮಮ್ಮಿ ನೆಲ ಅಂತಲ್ಲ, ನಮ್ಮ ಪಪ್ಪ ಅಂಡಿ ಹೋಲನ ಅಣ್ಣ ಅತ್ತಲ್ಲ ಅಂತೀನಿ.
ನಮ್ಮ ತನ್ನ ಲಾಗ್ ಮಾಡಕತ್ತೇನ್ರಿ ಫ್ರೆಂಡ್ಸ್. ಅವನು ಈಗ ಲಾಗರ್ ಆಗ್ಯಾನ್ರಿ.
ಮಮ್ಮಿ, ಸೋಫಾ ಮತ್ತೆ ಒಳ್ಳೆ.
ಹಾಂ, ಹೋಗ್.
ಇಲ್ಲ ನಾನ.
ಇಲ್ಲ, ನಾಳೆ ಶುಕ್ರವಾರ ಅಲ್ರಿ, ಅಲ್ಲಿ ನಾಳೆ ಶುಕ್ರವಾರ ಅಲ್ರಿ, ಬೆಳಿಗ್ಗೆ ಆಗೋಣ ಅಂತೇಳಿ ಈಗ ಒರ್ಸೋಣಾಗತ್ತೀನಿ. ಇವತ್ತು ಸಂಜೆ ಕೆಲಸ ಬೇಗ ಮಾಡಿ ಮುಗಿಸ್ಕೊಂಡಿದ್ದೆ, ಹಾಗಾಗಿ ಇನ್ನು ಹೊತ್ತು ಮುಳುಗಿಲ್ಲ, 5:30 ಆಯ್ತು. ಅದಕ್ಕೆ ಬೇಗ ಮಾಡ್ಕೊಂಬಿಡೋಣ ಅಂತೇಳಿ ಮಾಡಾತಿದ್ದೆ.
ಅಂಶಾತ.
ಇಲ್ಲ ತಡಿ, ನಿಮಗೆ ಯಾವ ರೀತಿ ನೆಲ ಒರ್ಸಕ್ಕೆ ಇಷ್ಟ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಕೋಲ್ ತೊಗೊಂಡು ಒರ್ಸೋಕ್ಕಿಂತ ಅರ್ಬಿ ತೊಗೊಂಡು ಒರೆಸ್ತೀವಲ್ಲ, ಕುತ್ಕೊಂಡು ಒರ್ಸೋ ಮತ್ತು ಅದ ಭಾಳ ಇಷ್ಟ. ಯಾಕಂದ್ರೆ ಅದು ಕ್ಲೀನ್ ಆಗುತ್ತೆ, ಇದು ಅಷ್ಟೊಂದು ಕಂಫರ್ಟ್ ಆಗಲ್ಲ ನನಗೆ. ಅಂದ್ರೆ ಎಲ್ಲ ಸಾಮಾನು ಸರಿಸಿ ಎಲ್ಲ ಸ್ವಚ್ಛ ಆಗಲ್ಲ ಇದರಲ್ಲೇ. ಹಂಗೆ ಖಾಲಿ ಖಾಲಿ ಪ್ಲೇಸ್ ಅಷ್ಟೇ ಒರ್ಸೋಣಕ್ಕೆ ಅಷ್ಟ ಅನುಕೂಲ ಇದು. ಹೊಲಸಾಗಿಲ್ರಿ ನೀರು ನೋಡ್ರಿ ಹೆಂಗಿದೆ ನೀರು ಹಂಗೋದವು. ನಾವು ವಾರದಾಗ 1 ಟೈಮ್ 2 ಟೈಮ್ ಅಷ್ಟೇ ಒರೆಸ್ತೀವಿ.
ಅಮ್ಮ ಶೂ ಒಳ್ಳೆ ಸಾಲವು.
ಚೂರು ಒರೆಸಿದವ.
ಇವತ್ತೆಲ್ಲೋ ಫ್ಯಾನ್ ಬಿಜಿ ಅಲ್ಲೋ ಅಲ್ಲ.
ಹಾಂ ಹೌದು,
ಗಾಡಿ ಇದು ಅಂತ.
ಒರ್ಸಾಕತ್ತಿತ್ತಲ್ಲ, ಅದಕ್ಕೆ ಎರಡು ಫ್ಯಾನು ಬಿದ್ದಿದ. ಅಬ್ಬಾ ಸ್ನೇಹಿತರೆ, ಈಗ ಬಂದೆ ನೋಡ್ರಿ. ಆಗಲೇ ಮನೆ ಒರ್ಸಾಕತ್ತಿದ್ದೆ ಒರ್ಸಿದಾಗ 6 ಗಂಟೆ ಆತು. ನಾನು ಎಲ್ಲ ಕೆಲಸ ಮುಗಿಸ್ದಾಗ ಅಂಗಡಿ ಕಡೆ ಹೋಗಿದ್ದೆ. ಹೋಗಿ ಚಾಪ ಎಲ್ಲ ಕುಡ್ಕೊಂಡು ಇವತ್ತು ತರಕಾರಿ ತೊಗೊಂಬಂದ್ರಿ. ನಾನು ಹೋಗಿ 100 ರೂಪಾಯಿ ಸಂತೆ ಮಾಡ್ಕೊಂಬಂದೀನಿ. 100 ರೂಪಾಯಿ ತರಕಾರಿ ತೊಗೊಂಬಂದೆ. ಯಜಮಾನ್ರಿಗೆ ಇದೊಂದು ಕೆಲಸ ಆಕಿತ್ತು. ಇವತ್ತು ಹಾಗೆ ಹೋಗಿದ್ದೆ ಸಂಜೆ ಟೈಮು, ಹಾಗೆ ಬರ್ತು ನೆನಪಾಯ್ತು ನಾ ಮನೆಗೆ ಬಾಕ್ಸಿಗೆ ಏನೂ ಇಲ್ಲ ಅಂತೇಳಿ, ಹಾಗಾಗಿ ತೊಗೊಂಬಂದೆ. ತೋರಿಸ್ತೀನಿ ಏನೇನು ತಂದೀನಿ ಅಂತೇಳಿ. ಯಜಮಾನ್ರು ತರ್ತಾರೆ, ಆದ್ರೆ ಅವರು ಸೀಸನ್ ವೈಸ್ ಏನೇನದ ಅವ್ನು ತರೋದಿಲ್ಲ. ಒಟ್ಟು ಮಾಮೂಲಿ ಯಾವಾಗಲೂ ಹೆಂಗೆ ತರ್ತಾರೆ ಹಂಗೆ ತರಕತ್ತಾರ. ಹಾಗಾಗಿ ಈಗ ಅವರೆಕಾಳು ಸೀಸನ್ ಅಲ್ರಿ, ಇದು ತೊಗೊಂಡು ಬಂದೆ. ನಾಳೆ ಅವರೆಕಾಳು ಸ್ಪೆಷಲ್ ಮಾಡಬೇಕು. ಹ್ಞೂ ಜೇಮ್ಸ್ ತೊಗೊಂಬಂದಾರೆ ಹೋಗಿಬ್ರು ಒಂದೊಂದು ಬೂಸ್ಟ್ ಕುಡ್ದು ಜೇಮ್ಸ್ ತೊಗೊಂಡು ಬಂದರು. ಹುಷಪ್ಪ, ಈಗ ಮನೆಗೆ ಓದಿಸ್ಬೇಕು. ಏ ಚಾಪೆ ಹಾಸಕಂದ ಅಲ್ಲಿ ಏನಾಯ್ತಿಲ್ಲಮ್ಮ ನಾಳೆ ಹಿಂದಿ ಕಂಪ್ಯೂಟ್ರ್ ಅಲ್ಲ? ಹ್ಞೂ ಬೇಗ ಬೇಗ ಓದಿಸ್ತೀನಿ ರೀ. ಓದಿಸಿ ಬಂದು ತರಕಾರಿ ಎಲ್ಲ ಎತ್ತಿಡ್ತೀನಿ, ತೋರಿಸ್ತೀನಿ ಏನಂತ ಏನಂತೇಳಿ. ನೋಡ್ರಿ, ಇವು ಭಾಳ ಸಸ್ತಾ ಇದ್ವು, 10 ರೂಪಾಯಿ ಪಾವು ಕೆಜಿ ಅಂದರು. ನೋಡಾಕ ದೊಡ್ಡ ದೊಡ್ಡ ಅದಾವ್ರಿ, ಆದರೆ ಎಡೆ ಅದಾವ ಇವು ಒಳಗೆ. ಹಾಗಾಗಿ ತೊಗೊಂಡು ಬಂದೆ ಒಂದು ಪಾವು ಕೆ ಜಿನ. ಇದ್ರದ್ದು ಗೊಜ್ಜು ಥರ ಮಾಡ್ತಾರಲ್ರಿ, ಬದ್ನೆಕಾಯಿ ಗೊಜ್ಜು ಚಲೋ ಆಗುತ್ತೆ ಚಪಾತಿ ಅದ್ರಾಗ. ಹಾಗಾಗಿ ಇದೊಂದು ಪಾವು ಕೆಜಿ ತೊಗೊಂಡೆ. ಇವು ಟಮಾಟೆ ಹಣ್ಣು ಒಂದು ಕಾಯಂ ಕಸ್ಟಮರ್ ಅವರು ನಮ್ಮ ಅಂಗಡಿಗೆ, ಚಾ ಅಂಗಡಿಗೆ ಅಮ್ಮ ಭಾಳ ಪರಿಚಯ ಯಜಮಾನ್ರಿಗೆ. ಹಾಗಾಗಿ ಒಂದಿಷ್ಟು ಈ ಒಂದು 4 ಸೌತೆಕಾಯಿ, ಒಂದು 5 ಟೊಮೆಟೊ ಹಣ್ಣು ಹಾಗೆ ಕೊಟ್ಟರು. ಇದು ಕ್ಯಾಬೇಜ್ ಮದ್ದಾಗಿನ ಬಿಡ್ರಿ, ಒಂದು ಇನ್ನೊಂದು ಚೂರು ಉಳ್ಸಿನಷ್ಟ. ಫಸ್ಟ್ ಟೈಮ್ ನಿಮ್ಗೊಂದು ಇದನ್ನು ತೋರಿಸ್ತೀನಿ. ನಮ್ಮ ಮನೆಯೊಳಗೆ ಫಸ್ಟ್ ಟೈಮ್ ನಾನು ಇಷ್ಟು ವರ್ಷ ಮದುವೆಯಾಗಿ 9 ವರ್ಷದೊಳಗೆ ಫಸ್ಟ್ ಟೈಮ್ ನಾನು ಫ್ಲವರ್ ತಂದಿದ್ದು ಮನೆಗೆ. ಒಟ್ಟು ನಂಗೆ ಇನ್ನು ಮಾಡೋದು ಗೊತ್ತಿಲ್ಲ, ಆದರೆ ಇವತ್ತು ಈ ಸಲ ಟ್ರೈ ಮಾಡ್ಬೇಕಂತ ತೊಗೊಂಬಂದೀನಿ. ಸಣ್ಣದು ಇದಕ್ಕೆ 25 ರೂಪಾಯಿ ಅಂದರೆ ಅವರು 20 ರೂಪಾಯಿ ಮಾಡಿ ತಂದೀನಿ. ನೋಡ್ತೀನಿ, ಡ್ರೈ ಗೋಬಿ ಮಾಡ್ಬೇಕಂತ ಅನ್ಸಾಕತೈತಿ ಭಾಳ ಭಾಳ. ನೋಡಿ ನಾನು ಮಾಡೋದು ಇದ್ರೆ ರುಚಿ ಇರುತ್ತೆ, ಒಂದ್ಸರಿ ಟ್ರೈ ಮಾಡ್ಬೇಕಂತ ತಂದೀನಿ. ನೋಡೋಣ ರೀ ಏನು ಮಾಡ್ತೀನಿ, ನಾನು ಡ್ರೈ ಗೋಬಿ ಮಾಡ್ತೀನೋ ಇಲ್ಲ ಯಾವುದಾದ್ರೂ ಪಲ್ಯ ಥರ ಮಾಡ್ತೀನೋ ಗೊತ್ತಿಲ್ಲ. ಮಾಡಿದಾಗ ಶೇರ್ ಮಾಡ್ಕೋತೀನಿ. ಅದನ್ನೇನೋ ಫಸ್ಟ್ ಕುದಿಸ್ಬೇಕಂದ್ರೆ ಉಪ್ಪು ಹಾಕಿ. ನಂಗೆ ಅಷ್ಟು ಐಡಿಯಾ ಇಲ್ಲ ಅದ್ರ ಬಗ್ಗೆ, ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ ಇದನ್ನು ಯಾವ ರೆಸಿಪಿ ಮಾಡಿ ಚಲೋ ಆಗುತ್ತೆ ಇದು ಅಂತೇಳಿ. ನೆಕ್ಸ್ಟು ಉಳ್ಳಾಗಡ್ಡಿ 40 ರೂಪಾಯಿ ಕೆಜಿ ಅಂತ, ಹಾಗಾಗಿ ಒಂದು ಅರ್ಧ ಕೆಜಿ ಅಷ್ಟೇ ತೊಗೊಂಬಂದೆ. ನೆಕ್ಸ್ಟು ಇವ ನೋಡ್ರಿ ಅವರೆಕಾಳು, ಹಸಿರು ಇರಲ್ರಿ ಇಲ್ಲಿ, ಕಲರ್ ಮಿಕ್ಸ್ ಇರ್ತೈತಿ. ಇವಕ್ಕೆ ಒಂದು ಪ್ಯಾಕೆಟಿಗೆ 30 ರೂಪಾಯಿ ರೀ. ಹಿಂಗೈತಿ ಅದ ಮೊಳಕೆ ಬಂದವು ಮತ್ತು ಅದ್ರಾಗ ನೋಡ್ರಿ, ಮೊಳಕೆ ಆಗ್ಯಾವ ಎಲ್ಲ, ತೋಲಿಲ್ಲ ಇದು ಮೊಳಕೆ ಆಗ್ಯಾವು. ಇದಕ್ಕೆ 30, ಇದಕ್ಕೆ 30, 60 ರೂಪಾಯ್ದು ಇವ ಅದಾವ ರೀ. ಅಷ್ಟು ದುಬಾರಿ ಇವು ಇಲ್ಲಿ. ಅದಕ್ಕೆ ಈಗ ಒಂದು ಪ್ಯಾಕೆಟ್ ಈಗ ಮಾಡ್ತೀನಿ ರೀ ರಾತ್ರಿಗೆ ಊಟಕ್ಕೆ. ಈಗ ಇದನ್ನ ಬೆಳಿಗ್ಗೆ ಮನುಗ ಬಾಕ್ಸಿಗೆ ಮಾಡ್ತೀನಿ ಪಲ್ಯಕ್ಕೆ. ಉಳ್ಳಾಗಡ್ಡಿ, ಕರಿಬೇವು ನಾನು ಚಲೋ ಐತೆ ಅಂತ ನೋಡಿ ಕೊತ್ತಂಬರಿ ತಂದ ತಂದಿರ್ತಾರೆ ಯಜಮಾನ್ರು. ಕರಿಬೇವು ಬರೇ ರೋಗ ಬಿದ್ದಿರೋ ತರ್ತಾರೆ, ಹಂಗಾಗಿ ಚಲೋ ಐತೆ ಅಂತೇಳಿ 5 ರೂಪಾಯಿ ಕರಿಬೇವು ನೋಡ್ರಿ. ಇದು ಇಟ್ಟು ಬಂದೈತೆ 5 ರೂಪಾಯ್ಗೆ. ಆದ್ರೆ ಏನೋ ಒಂಚೂರು ಚುಕ್ಕಿ ಏನೇ ಗೊತ್ತಿಲ್ಲ, ಚಲೋ ಐತಿ, ಹಾಗಾಗಿ ತೊಗೊಂಬಂದೆ ಕರಿಬೇವು ಅಷ್ಟನ. ನಂಗೆ ಕೊತ್ತಂಬರಿಗಿಂತ ಕರಿಬೇವು ಭಾಳ ಇಷ್ಟ ಅಡುಗೆಗೆ ಹಾಕಕ್ಕೆ. ಚರ್ರ್ ಅಂತ ಒಗ್ಗರಣೆ ಕೊಟ್ಟರೆ ಇದನ್ನ ಹಾಕಿದ ಕೂಡಲೇ ಅದು ಸೌಂಡ್ ಬರುತ್ತಲ್ಲ, ಅದು ಬರಬೇಕು ಅಂದಾಗ ಅಡುಗೆ ಭಾರಿ ಇಷ್ಟ ಆಯ್ತು ರೀ. ಇದು ಇಷ್ಟು ತೊಗೊಂಬಂದೀನಿ. ಇದಕ್ಕೆ 100 ರೂಪಾಯಿ ನೋಡ್ರಿ, ನಂಬೋಕ್ಕಾಗಲ್ಲ. ಏಟೈತಿ ಇದು? ಅರ್ಧ ಕೆಜಿ ಉಳ್ಳಾಗಡ್ಡಿ. ಅವು ಸಣ್ಣ ಸಣ್ಣ ಪುಟ್ಟ ಪುಟಾಣಿ ಅದಾವು ಇಂಥವು, ಅದಕ್ಕೆ ಸಣ್ಣ ಅದಾವೆ. ಅರ್ಧ ಕೆಜಿ ಉಳ್ಳಾಗಡ್ಡಿ ಇದಕ್ಕೆ 20, ಇದಕ್ಕೆ 20, 40, ಇದಕ್ಕೆ 60 ಆಕೈತ್ರಿ. 2 ಪ್ಯಾಕೆಟ್ ಸೇರಿ 50 ಮಾಡೀನಿ. 90, 10 ರೂಪಾಯಿ ಬದ್ನೆಕಾಯಿ ರೀ, 100 ರೂಪಾಯಿ. ಇದೊಂದು 5 ರೂಪಾಯಿ ಕರಿಬೇವು, 105 ರೂಪಾಯ್ದು ಐತಿ ಇದು. ಇಟ್ಟು ಶಂತಿ ಏಟ್ ಐತಿ ನೋಡಿರಿ. ಮತ್ತು ಈ ಟೊಮಾಟೊ ಹಣ್ಣು ಇವಿಷ್ಟು ಫ್ರೀ. ಮತ್ತು 4 ಸೌತೆಕಾಯಿ. ಏ ಸೌತೆಕಾಯಿ ತಿಂತೀರೇನು? ಎಳೆವು ಚಲೋ ಅದಾವು ತನು, ತಿಂತಿ?
ನಾನು ಎದೆ ಬಿಟ್ಟೆ.
ಯಾಕಿದ್ರಿದಿ
ನಾನು ನೀಟಲ್ಲೇ ತೋಲುವ ನೀನು ಅಲ್ಲಿ ಅಂತಲ್ಲೇ.
ಹೋಗುವಾಗ? ಹೌದಾ, ತೊಳ್ಕೊಂಬರ್ತೀಯಾ? ಉಪ್ಪು ಹಚ್ಕೊಡ್ಲಾ? ಭಾರಿ ಮಸ್ತ್ ಅದ ಸೌತೆಕಾಯಿ ಎಳೆ, ಹೋಗಿ ತೊಗೊಂಬು. ಏ ಮನು ತಿಂತೀಯ ನೀವೊಂದು? ತಗೋಬಾ, ತೊಳ್ಕೊಂಬರಬಾ.
ತೋಲೆ ಇಟ್ಟಿ.
ಇಲ್ಲಿ ಹೋಗ್ಬಾ, ಹೊರಗೆ ಹೋಗಿ ನಡೆದಾಗ ಅಲ್ಲಿ ಬಾಂಡೆ ಏನು ಇಟ್ಟಿಲ್ಲ, ತೊಗೊಂಬರ್ರಿ ತೋರಿ ಇದೊಂದು. ಸ್ನೇಹಿತರೆ ಈಗ ನೋಡ್ರಿ ರಾತ್ರಿ ಅಡುಗೆ ಮಾಡಬೇಕು. ನಾನು ಮಧ್ಯಾಹ್ನ ಯಾವುದೇ ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ, ಮೂಡ್ ಅಪ್ಸೆಟ್ ಆಗಿತ್ತು. ಹಂಗಾಗಿ ಸುಮ್ಮನೆ ಕೆಲಸ ಮಾಡಿಕೊಂಡು ಸುಮ್ಮನೆ ಇದೆ, ಯಾವುದೇ ರೀತಿ ಕ್ಯಾಮ್ರಾನ ಆನ್ ಮಾಡೋಕ್ಕೆ ಹೋಗಿಲ್ಲ. ವಾಯ್ಸು ಪರವಾಗಿಲ್ಲ, ಸ್ವಲ್ಪ ಗಡಸಾಗೈತ್ರಿ, ಇನ್ನೂ ಕ್ಲಿಯರ್ ಆಗಿಲ್ಲ ಅಷ್ಟು, ಅದರ ಆರಾಮಾಗೀನಿ.
ಮನ್ವಿತ್ ಸ್ಕೂಲಿಂದ ಬರೋಕೆ ಸ್ವಲ್ಪ ಹೊತ್ತು ಮುಂಚೆ ಇಟ್ಟೆ ನಾನು ಅನ್ನನ. ಬಿಸಿ ಅನ್ನ ಕುಕ್ಕರ್ ಹಂಗೆ ಐತಿ. ಅವ್ನು ಬಂದು ಮತ್ತೆ ಸಂಜೆ ಮೇಲೆ ಸ್ವಲ್ಪ ಊಟ ಮಾಡಿದ್ದೆ ಅಷ್ಟೇ ಬಿಟ್ರೆ. ಈಗ ರಾತ್ರಿಗೆ ಅಡುಗೆ ರೈಸ್ ಐತಿ, ಬೇಗ ಮಾಡಿಟ್ಟಿದ್ದೆ. ಹಾಗಾಗಿ ಈಗ ಅವರೆಕಾಳು ತಂದಿದ್ದೆಲ್ರಿ, ಅದ್ರದ್ದು ಸಾಂಬಾರು ಮಾಡ್ತೀನಿ. ನನಗಂತೂ ಅವರೆಕಾಳ್ದು ಟೋಟಲ್ ಎಲ್ಲ ರೀತಿ ರೆಸಿಪಿ ಭಾಳ ಇಷ್ಟ ಆಗುತ್ತೆ. ಅವರೆಕಾಳು ಉಪ್ಪಿಟ್ಟಂತೂ ಸಿಕ್ಕಾಪಟ್ಟೆ ಇಷ್ಟ. ಯಾರಿಗೆಲ್ಲ ಇಷ್ಟ ಅವರೆಕಾಳು ಉಪ್ಪಿಟ್ಟು ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಅವರೆಕಾಳು ಉಪ್ಪಿಟ್ಟು ಸಿಕ್ಕಾಪಟ್ಟೆ ಇಷ್ಟ. ನಾಳೆ ಬೆಳಿಗ್ಗೆ ಆದ್ರೆ ಅದನ್ನ ಮಾಡ್ತೀನಿ, ಇಲ್ಲ ಅಂದ್ರೆ ಮಾಮೂಲಿ ಅದ್ರದ್ದು ಗೊಜ್ಜು ಮಾಡಿ ಮನುಗ ಬಾಕ್ಸ್ ಕಳಿಸ್ತೀನಿ ರೀ. ಈಗ ಸದ್ಯಕ್ಕೆ ಸಾರು ಮಾಡ್ತೀನಿ. ಅವು ಇಟ್ಟರೆ ಕೆಟ್ಟು ಬಿಡ್ತಾರೆ, ತಂದು ಫ್ರೆಶ್ ಇದೆ ಮಾಡಿದ್ರೆ ಮಾಡೋಕ್ಕೂ ಖುಷಿ, ತಿನ್ನೋಕ್ಕೂ ಖುಷಿ. ಹಾಗಾಗಿ ಈಗ ಅದಕ್ಕೆಲ್ಲ ಮಸಾಲೆ ರೆಡಿ ಮಾಡ್ತೀನಿ. ಅದನ್ನ ಹೆಂಗೆ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಪೂರ್ತಿಯಾಗಿ. ನೋಡೋಣಂತ ಬರ್ರಿ. ಈಗ ಮೊನ್ನೊಂದು ಎಕ್ಸಾಮ್ಗೆಲ್ಲ ಓದಿಸಿ ಬಂದೆ, ಒಂದೊಂದು ಕೆಲಸ ಮುಗೀತು ನನಗೆ. ಒಂದು ಫಸ್ಟ್ ಮುಗಿಸ್ಕೊಂಡು ಮಿಕ್ಕಿದ ಕೆಲಸ ನಾನು ಮಾಡ್ಕೊಬೋದು. ಇಲ್ಲಾಂದ್ರೆ ಮಮ್ಮಿ ಬಾ ಮಮ್ಮಿ ಬಾ ಮಮ್ಮಿ ಬಾ ಓದ್ಸಂತೇಳಿ ಕ್ವಶನ್ ಕೇಳಬೇಕು, ನಾನು ಅವನು ಆನ್ಸರ್ ಹೇಳ್ತಾನೆ, ಹಂಗೆ ಕರೆಕತ್ತಿ ಬಿಡ್ತಾನೆ. ಹಾಗಾಗಿ ಫಸ್ಟಿಗೆ ಅವನದು ಮಾಡಿ ಅಡುಗೆ ಮನೆಗೆ ಬರೋದ್ರಿ ನಾ ರಾತ್ರಿಗೆ ಈ ಥರ ಟೆಸ್ಟು ಎಕ್ಸಾಮ್ ಇದ್ದಾಗ. ಈಗ ಕಂದ ಕೊಬ್ಬರಿ ಕೊಳ್ಳೆ ನಾವು ಹೆಚ್ಚಿ ವಾಶ್ ಮಾಡೀನಿ ಇದನ್ನು. ತಗೋ ಇನ್ನೊಂದು ಕೊಳ್ಳ ಕೊಬ್ಬರಿ. ಮನೆ ಕಾಯಿ ಹೊಡ್ಸಿದ್ರು ಒಣಗಿಲ್ಲ ಇನ್ನೂ, ಒಂದು ಲೆಕ್ಕಕ್ಕೆ ಐತಿ, ಮೆತ್ತ ಮೆತ್ತಗೈತಿ. ತೊಳ್ಕೊಂಬಂದಿದ್ದೆ, ಹೊರಗಿಟ್ಟಿದ್ದೆ, ಇಲ್ಲಿ ಇಟ್ಟು ಕೆಟ್ಟು ಬಿಡ್ತಾವ್ರಿ. ತಗೋ ಇದು ಯಾಕೆ ಬೇಡ. ಈಗ ನೋಡ್ರಿ ನಾ ಇಲ್ಲಿ ಏನೇನು ರೆಡಿ ಮಾಡ್ಕೊಂಡಿನಿ ಅಂತೇಳಿ. ಇದು ಮಸಾಲೆ ರುಬ್ಬಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ, ಆಮೇಲೆ ಎರಡು ಸಣ್ಣ ಟೊಮೆಟೊ ತೊಗೊಂಡೀನಿ. ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದು ಹಾಕ್ಕೊಂಡೀನಿ ರೀ. ಒಂಚೂರು ಸಣ್ಣ ಕತ್ತರಿಸಿದ್ದು ಕೊಬ್ಬರಿ, ಆಮೇಲೆ ಬೆಳ್ಳುಳ್ಳಿ ಸ್ವಲ್ಪ ಒಂದು ದೊಡ್ಡ ಗಡ್ಡೆ ತೊಗೊಂಡೀನಿ. ಜೊತೆಗೆ ಒಂದು ಸ್ವಲ್ಪ ಶುಂಠಿ ರೀ. ಇದಿಷ್ಟು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಇದು ಒಗ್ಗರಣೆಗೆ ಉಳ್ಳಾಗಡ್ಡೆ ಹೆಚ್ಚಿಕೊಂಡು ಇಟ್ಕೊಂಡೀನಿ. ಈಗ ಇದಕ್ಕೆ ಸಾಂಬಾರು ಮಸಾಲೆ ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕಿ ನೀರು ಹಾಕಿ ರುಬ್ತೀನಿ ರೀ. ಮಸಾಲೆ ಇದು ರೆಡಿ ಆಗುತ್ತೆ. ಈ ಕಡೆಗೆ ಅವರೆಕಾಳನ್ನ ತೊಳ್ಕೊಂಬಂದೀನಿ ರೀ. ಅದ್ರಾಗ ಸ್ವಲ್ಪ ಕೆಟ್ಟ ಕಾಳಿದ್ವು, ಇಷ್ಟೊತ್ತು ನೋಡಿ ಹುಡುಕಿ ತೆಗೆದು ಏನೋ ತೊಳ್ಕೊಂಬಂದೀನಿ. ಅದ್ರ ಜೊತೆಗೆ ಒಂದು ಬದ್ನೆಕಾಯಿ ಹೆಚ್ಚಾಕೊಂಡೀನಿ ರೀ. ಬದ್ನೆಕಾಯಿ ಹಾಕಿದಾಗ ಆಲೂಗಡ್ಡೆ ಅಥವಾ ಬದ್ನೆಕಾಯಿ ಹಾಕಿದ್ರೆ ಭಾಳ ರುಚಿ ಆಗುತ್ತೆ ಇದು ಸಾಂಬಾರು. ಹಾಗಾಗಿ ಒಂದು ಬದ್ನೆಕಾಯಿ ಹೆಚ್ಚಾಕೊಂಡೀನಿ ನಾನು ದಪ್ಪ ದಪ್ಪಾಗಿ. ಇದು ಒಗ್ಗರಣೆಗೆ ಬೇಕು ಉಳ್ಳಾಗಡ್ಡಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು, ಅವರೆಕಾಳಿಗೆ ಸ್ವಲ್ಪ ಉಪ್ಪು, ಒಂಚೂರು ಅರಿಶಿನ ಹಾಕ್ತೀನಿ ರೀ. ಉಪ್ಪು ಒಂದು ಚಿಟಿಗೆ ಇಷ್ಟು ಅರಿಶಿನ ಹಾಕಿ ಇದನ್ನ ಒಂದು ಸಿಟಿ ತೊಗೋತೀನಿ. ಬದ್ನೆಕಾಯಿ ಬೇಯಕ್ಕೆ ಭಾಳ ಟೈಮ್ ತೊಗೊಳಲ್ಲ, ಹಾಗಾಗಿ ಇದನ್ನ ಒಂದು ಸಿಟಿ ಅಷ್ಟೇ ಆಡ್ಕೊತೀನಿ ರೀ.
ಕುದೀಲಿ, ಒಂದು ಸೀಟಿ ಹೊಡೀಲಿ, ಮೀಡಿಯಮ್ ಫ್ಲೇಮ್ ಇಡ್ತೀನಿ. ಈಗ ನೋಡಿರಿ, ನಾನು ಮಸಾಲೆ ರುಬ್ಬಿಟ್ಕೊಂಡೀನಿ. ಈ ಕಡೆಗೆ ಬದ್ನಿಕಾಯಿ ಮತ್ತು ಅವರೆಕಾಳನ್ನು ಮಸ್ತಾಗಿ ಕುದ್ದವು. ಅರಿಶಿನ ಹಾಕಿನಲ್ರಿ, ಎಷ್ಟು ಚಂದ ಕಲರ್ ಚೇಂಜ್ ಆಗ್ಯಾವ ನೋಡ್ರಿ ಅವು. ಈಗ ಇದನ್ನೇ ಸಪ್ರೇಟ್ ಮಾಡ್ಕೊಳ್ಳೋದು ಬೇಡ, ಇದು ನೀರು ಸಮೇತ ಹಾಕೊಂಬಿಡೋಣ ಸಾಂಬಾರಿಗೆ ನಾವು. ಈಗ ಈ ಕಡೆಗೆ ಒಗ್ಗರಣೆ ಕೊಡ್ತೀನಿ ರೀ. ಗ್ಯಾಸ್ ಹಚ್ಚಿದಾನ ಎಣ್ಣೆ ಹಾಕ್ತೀನಿ ನಾನು.
ನಾನು ಎಲ್ಲದಕ್ಕೂ
ಒಂದು ಒಣ ಮೆಣಸಿನ್ಕಾಯಿನ ಈ ಥರ ಮುರಿದು ಹಾಕ್ತೀನಿ ಒಗ್ಗರಣೆಗೆ. ಕಾಯಿಲೆ ಸಾಸಿವೆ, ಜೀರಿಗೆ. ಆಯ್ತು ರೀ. ಈಗ ಉಳ್ಳಾಗಡ್ಡಿ, ಕರಿಬೇವು, ಒಣ ಮೆಣಸಿನ್ಕಾಯಿ, ಸ್ವಲ್ಪ ಹಿಂಗೆ. ಓ
ಇವೆಷ್ಟು.
ಹಾಂ, ಮನೆಗೆ ನೋಡ್ರಿ, ಸಾಕು. ಈಗ ಮಸಾಲೆ ಹಾಕೋಣ. ಇದೇ ಥರ ಮಾಡ್ತೀನಿ ರೀ, ಸೇಮ್ ಮಸಾಲೆ ಹಾಕಿ ಮಾಡಿದ್ರೆ ಭಾರಿ ಆಗುತ್ತೆ. ಯಾವುದೇ ಆತು, ತರಕಾರಿ ಪಲ್ಯ ಆಗಲಿ, ಕಾಳು ಪಲ್ಯ ಆಗಲಿ, ಸಾಂಬಾರಾಗಲಿ. ಆಯಿತು, ಮಸಾಲೆ ಹಾಕಿದ್ದು. ಈಗ ಇದು ಸ್ವಲ್ಪ ಎಣ್ಣೆ ಬಿಡೋವರೆಗೆ ಫ್ರೈ ಮಾಡ್ತೇನೆ ರೀ. ಯಾಕಂದ್ರೆ ನಾವು ಹುರ್ಕೊಂಡಿಲ್ಲ ರುಬ್ಬಿದಾಗ ಮಸಾಲೆನ, ಹಂಗೆ ಹಾಕಿನಿ. ಹಂಗಾಗಿ ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡ್ತೀನಿ. ಸಣ್ಣ ಉರಿ ಇಡೋಣ. ಹಂಗೆ ಈಗ ಅದೇ ಟೈಮ್ನಾಗ ಉಪ್ಪು ಹಾಕ್ಕೊಂಬಿಡೋಣ ರೀ. ಬೇಗ ಬೇಗ ಕುದೀತಿ ನೋಡಿ ಹಾಕೋಣ. ಅದಕ್ಕೆ ಸ್ವಲ್ಪ ಹಾಕೀವಿ, ಸಾಕು. ಈಗ ನೋಡ್ರಿ, ಇದೆಲ್ಲ ಎಣ್ಣೆ ಬಿಟ್ಕೊಂಡೈತಿ. ಈಗ ಇದನ್ನ ಹಾಕ್ಕೊತೀನಿ, ಬದ್ನಿಕಾಯಿ, ಅವರೆಕಾಳು.
ಸ್ವಲ್ಪ ಹಾಕೋತೀನಿ ನಾ, ಭಾಳ ಹಾಕೊಳ್ಳೋ ಸಾಕ್ರಿ. ನೋಡಿರಿ, ರೆಡಿ ಆಯ್ತು ಸಾಂಬಾರು, ಪೂರ್ತಿ ಕುದ್ದೈತಿ. ಈಗ ನಮ್ಮ ಮನು ನಿದ್ದೆ ಬಂದಾನ್ರಿ, ತನು ಮನು ಇಬ್ಬರೂ ನಿದ್ದೆ ಬಂದಾರ ಅವರು. ಅವ್ರಿಗೆ ಊಟ ಮಾಡಿಸಿ ಮಗಿಸ್ಬಿಡ್ತೀನಿ. ವಾವ್, ನೋಡ್ರಿ ಭಾರಿ ಮಸ್ತ್ ಐತೆ ಸಾಂಬಾರು ಮಾತ್ರ. ಸ್ನೇಹಿತರೆ, ಈಗ ನೋಡ್ರಿ 9:30 ಮೇಲೆ ಆಯಿತು. ಇವರಿಬ್ಬರಿಗೂ ಊಟ ಮಾಡಿಸಿದೆ. ಯಜಮಾನ್ರು ಇನ್ನೂ ಬಂದಿಲ್ಲ. ಕಿರಾಣಿ ತಂದಿದ್ರು, ನಿನ್ನೆ ತಂದಿದ್ರು, ಹಾಕಿದ್ದಿಲ್ಲ ಅವನ.
ಕೊಡ್ತಾನ ತನು
ಹಾಗಾಗಿ ತೊಮ್ಮ ಜೀರಿಗೆ ಹಾಕೋನ ಹಾಕು, ಚೆಲ್ಬೇಡ.
ನಂಗೂ ನಂಗೂ
ಇದು ಕರಿಬೇವು ಚಲೋ ಐತಲ್ರಿ, ಕಾಪಾಡ್ಕೋಬೇಕು.
ನಂಗೆ ಸ್ವಲ್ಪ.
ಕೊಡ್ತೀನಿ ತಡಿ 4-5 ದಿವಸ. ಹಂಗಾಗಿ ಗರಿ ಗರಿ ಸಪ್ರೇಟ್ ತೆಗೆದಿಟ್ಟೀನಿ.
ಹ್ಞೂ.
ಹಂಗಾಗಿ ಮತ್ತು ಹೆಸರು ಬೇಳೆ, ನಂಗೆ ಪಿತ್ತ ಸಮಸ್ಯೆ ಇರೋದ್ರಿಂದ ಈ ತೊಗರಿ ಬೇಳೆ ಭಾಳ ಕಡಿಮೆ ಮಾಡೀವ್ರಿ. ಚಲ್ಕೋತಿ. ಹಾಗಾಗಿ ಅರ್ಧ ಅರ್ಧ ಕೆಜಿ ಹಿಂಗತ್ತೆ ಹೆಸರು ಬೇಳೆ ತರಿಸಿ ಇದನ್ನ ಸಾರು ಮಾಡಿರ್ತೀನಿ.
ಮಮ್ಮಿ ತಡಿಯಾ ಅಷ್ಟುಂಡು.
ಆಯ್ತು ರೀ, ಇದಾಯಿತು. ಯಾಕಂದ್ರೆ ಉಪ್ಪಿನ ಡಬ್ಬಿ ತಂಬ ಸ್ವಲ್ಪ ಉಪ್ಪು ಹಾಕ್ತೀನಿ. ಇಷ್ಟ ಹಾಕಿದೆ. ಸಾಸಿವೆ ನೋಡ್ರಿ ಏನು ಸಸ ತಂದಾರ ಒಮ್ಮೆಲೆ, ಅದು ಅದ್ರಾಗ ಸಾಸಿವೆ ಈಗ ಹಾಕೋದು ಬೇಡ. ಇವತ್ತು ಈ ಸಲ ಇನ್ನೊಂದು ಅಕ್ಕಿ ಬೇರೆ ತಂದಾರ, 70 ರೂಪಾಯಿ ಅಂತ ಇದು ಕೆಜಿ. ಇದು ಕಿವಿಗೋಲ್ಡ್ ತರ್ತಿದ್ದೀವಿ ನಾವು ಯಾವಾಗಲೂ. ಈ ಸರಿ ಒಂದು ನೋಡಿದ ಒಮ್ಮೆ ಹೆಂಗಾಗತ್ತೆ ಇದನ್ನು ಅಂತೇಳಿ ಟೆಸ್ಟ್ ಮಾಡೋಕೆ 1 ಕೆಜಿ ತೊಗೊಂಬಂದಾರ. ಕಿವಿಗೋಲ್ಡು ಅಷ್ಟು ದುಬಾರಿ ಆಗಲ್ಲ ರೀ, ಇದು ಭಾಳ ದುಬಾರಿ ಐತಿ, 70 ರೂಪಾಯಿ ಅಂತ ಕೆಜಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಇವರಿಗೆ ಭಾಳ ದಿನ ಆಯ್ತು ರೀ ಪಾಸ್ತಾ ತರಿಸಿದ್ದಿಲ್ಲ, ಪಾಸ್ತಾ ತರ್ಸೀನಿ. ಎಲ್ಲ ತರಕಾರಿ ದಿವಸ ಯಾವಾಗಾರು ಒಂದು ಸರಿ ಮಾಡ್ತೀನಿ. ಅವು ಒಂದು ತಿಂಗಳು 2 ತಿಂಗ್ಳು ಬರ್ತಾರೆ ಯಾಸ್ ನಮಗೆ, ಯಾಕಂದ್ರೆ ಜಾಸ್ತಿ ಕೊಡಲ್ಲ ಅಂತ ಅದನ್ನ ಅಲ್ಲ ಮನೆ 15 ದಿನದಾಗ ಒಮ್ಮೆ ಕೊಡ್ಬೇಕಂತ ಭಾಳ.
ಹ್ಞೂ.
ಈಗಂತೂ 2-3 ತಿಂಗಳು ಆತೇನಲ್ಲ ನಮ್ಮ ಪಾಸ್ತಾ ತಿಂದೆ. ಇವು ಏನೇ ಖಾಲಿ ಆಗಿದ್ದು ರಾತ್ರಿನ ತೆಗೆದಿಟ್ಕೊಂಡ್ಬಿಟ್ರೆ ಬೆಳಿಗ್ಗೆ ಬೇಗ ಬೇಗ ಅಡುಗೆ ಆಗುತ್ತೆ ರೀ. ಇಲ್ಲಾಂದ್ರೆ ಬೆಳಿಗ್ಗೆ ಎಲ್ಲ ಹುಡ್ಕೊಂತ ಹಾಕೊಂತ ನಿಲ್ಲೋದು ಕಷ್ಟ. ಹಾಗಾಗಿ ಇನ್ನೂ ಟೈಮ್ ಇತ್ತಲ್ಲ ಅಂತೇಳಿ ಇದು ಮಾಡಂತಿದ್ದೆ. ಸರಿಯೇ ಉಪ್ಪು ತಿನ್ಬಾರ್ದು ಕತ್ತಿ. ಅದ್ರಾಗ ಇನ್ನು ಉಳಿದಿದ್ದು ಇದು ದಪ್ಪದ ಉಪ್ಪು ರೀ, ಪುಳಿಯೋಗರೆ ಪ್ಯಾಕೆಟು, ಎಣ್ಣೆ ಪ್ಯಾಕೆಟು, ಬಾದಾಮಿ ಅದು ಅಲ್ಲೇ ಪಜ್ಜಿ, ಬಾದಾಮಿ ಬಾದಾಮಿ ಗೋಡಂಬಿ. ಆಯಿತು, ಇಷ್ಟ ಖಾಲಿ ಐತಿ, ಇಷ್ಟ ತರಿಸಿ.
ಬಾದಾಮಿ ಕರ್ಪೂರ ಅದು ಇಂಥ ಹಾಳೆ ಬರೋದ ಬರೋದು ನಮ್ಮ ಮನೆ ಹಂಗೆ. ಬಾದಾಮಿದು ಅಲ್ಲೇ ಇದೆ ಇಲ್ಲಿ ನೋಡ್ರಿ, ಇಷ್ಟು ಹಾಳೆ ಇವು ತೆಗೆದು ತೆಗೆದು ಇಟ್ಟಿರ್ತೀನಿ ಎದಕ್ಕಾರ ಬರ್ತಾವಂತ ಬಾದಾಮಿ.
ನಮ್ಮ ಜೂನ ಮಮ್ಮ ನಾನು
ಈಗ ನೋಡ್ರಿ ಎಲ್ಲ ಅಡುಗೆ ಎಲ್ಲ ಕೆಲಸ ಮುಗೀತು. ಗ್ಯಾಸ್ ಕಟ್ಟಿ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇದನ್ನು ಹಾಗೆ ಸೈಡ್ ಇಡ್ತಿದ್ರಿ. ಇದು ಹುಕ್ ಹಾಕಿಂದ ಹಾಕಕ್ಕೆ ನೆನಪಾಗಿದ್ದಿಲ್ಲ, ಎಲ್ಲಿ ಕೀಳುತ್ತೆ ಬೀಳುತ್ತೆ ಅಂದ್ಕೊಂಡಿದ್ದೆ. ಅದು ಕರೆಕ್ಟಾಗಿ ಕೂತೈತಿ. ಅದು ಇಷ್ಟು ದಿವಸ ಕೆಳಗೆ ಹಿಡಿದ್ಬಿಟ್ಟೈತೆ ಜಾಗನ. ಈ ಥರ ಪೂರ್ತಿ ನಮ್ಮ ಕಿಚನ್ನ ಸೆಟ್ ಮಾಡ್ಕೊಂಡೇನಿ ರೀ. ಹಾಗೆ ಕ್ಲೀನ್ ಕೂಡ ಆತು. ಅದನ್ನೆಲ್ಲ ಹಾಕಿದ್ ಒಂದು ಚಂದ ಕಾಣತೈತೆ ನೋಡಿರಿ. ಇಲ್ಲಿ ಇಡ್ತಿದ್ನಿ ಅದನ್ನ ನೀರಿನ ಬಾಜು, ಈಗ ಅಲ್ಲಿ ಹಾಕಿದೆ, ಚಂದ ಕಾಣಿಸ್ತೈತಿ. ಈ ಥರ ಎಲ್ಲ ಮುಗೀತು ನಮ್ಮ ಮನೆ ಅಲ್ಲ ರಾತ್ರಿ ರುಟೀನ ಕ್ಲೀನಿಂಗ್ ಎಲ್ಲ ಮುಗೀತು. ಯಜಮಾನ್ರು ಬಂದು ಊಟ ಮಾಡಿದ್ರೆ ಆಯಿತು. ನಾವು ಈಗ ಇವ್ರು ಮಲ್ಕೊಂಡ್ರೆ ಇನ್ನೂ ಮಲ್ಕೊಲ್ರಿ. ನಾ ಇವನ್ನೆಲ್ಲ ಸೇರ್ ಮಾಡುವಾಗ ನನ್ನ ಜೊತೆ ಕೂತರು. ಇನ್ನೂ ಅಲ್ಲೇ ಹಾಸಿಗೆಗ ಒದ್ದಾಡ್ಕೊಂಡು ಆಟ ಆಡಕತ್ತಾರ ನೋಡ್ರಿ. ಟೈಮ್ 10ಕ್ಕೆ 10 ನಿಮಿಷ ಕಡಿಮೆ ಐತಿ. ಮಲ್ಕೋರಿ, ಸೀದಾ ಮಲ್ಕೋರಿ. ಯಾಕೆ ಹಾಕೊಂಡು ಈ ಕಡೆ ಮಲ್ಕೊಂಡ್ರಿ? ಈ ಕಡೆ ತಲೆ ಮಾಡಿರಿ.
ಈ ಕಡೆ.
ಹಾಂ, ಬಾದಾಮಿ ನೆನ್ಸಿಡ ಇರ್ತಿದ್ರಿ ರಾತ್ರಿ. ಈಗ ಈಗ ಯಾಕೆ ತನೂ ತಿನ್ವಲ್ಲ ಅವನು ಬಿಡಾಕತ್ತೇನ.
ನಮ್ಮ ಬಾದಾಮಿ ಅನ್ನೋದಿಲ್ಲ.
ಮತ್ತು ನಿನ್ನ ಮನ್ ತಿಂದಿರಲ್ಲ ಅಪ್ಪಾಜಿ, ಹಂಗ ಇದ್ದು ಇಷ್ಟು ಪಪ್ಪ ತಿಂದ ತಿನ್ನಲ್ಲ ನೀನು.
ಮಮ್ಮಿ, ಬಾದಾಮಿ ದ್ರಾಕ್ಷಿ ಇದು. ಬಾದಾಮಿ ಮತ್ತೆ ದ್ರಾಕ್ಷಿ.
ಹಂಗೆ ಇದು ನಾಳೆಗೆ ಪಲ್ಯಕ್ಕೆ ಯಾವುದೋ ಅದು ಏನೋ ಒಂದು ಗ್ರೇವಿ ಮಾಡಿದ್ರು ಅವಾಗ ಮಾಡ್ಕೊತ ಕೊಡೋಕ್ಕಾಗಲ್ಲ ಅಂತ ಸ್ವಲ್ಪ ಕಾಯಿನ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ ರೀ, ಡೈರೆಕ್ಟ್ ಮಿಕ್ಸಿ ಹಾಕಕ್ಕೆ. ಇಷ್ಟ ಆಯ್ತು ರೀ. ಈಗ ನಾವು ಮಲ್ಕೋತೀವಿ. ಯಜಮಾನ್ರು ಬಂದಮೇಲೆ ಎದ್ದು ಊಟ ಕೊಟ್ಟರೆ ಆಯಿತು.
ಮಮ್ಮಿ, ಮಮ್ಮಿ, ಬಾದಾಮಿ ಮತ್ತೆ.
ಸ್ನೇಹಿತರೆ, ಹಾಗೆ ನಿಮ್ಮ ಹತ್ರ ಇನ್ನೊಂದು ವಿಷಯ ಶೇರ್ ಮಾಡ್ಕೋಬೇಕು. ನೀವು ಈಗ ನಾನು ಕೆಲವೊಂದು ದಿನದಿಂದ ಲಾಗೆಲ್ಲ ನೋಡಿ ಬರೀ ನೀವು ಬರೀ ಈ ಥರ ನೆಗೆಟಿವ್ ಟ್ಯಾಗ್ ಲೈನ್ ಇರ್ತವೆ, ಟೈಟಲ್ ನೆಗೆಟಿವ್ ಇರ್ತವೆ, ನೋಡೋಕೆ ಬೇಜಾರು ಹಾಗೆ ಹಿಂಗೆ ಅಂತ ಎಲ್ಲ ಕಮೆಂಟ್ ಹಾಕಿದ್ರಿ. ನಾ ಅದಕ್ಕೆ ಏನು ಹೇಳ್ಬೇಕಂತ ಗೊತ್ತಿಲ್ಲ ರೀ. ಯಾಕಂದ್ರೆ ಡೈಲಿ ಲೈಫ್ ಸ್ಟೈಲ್ ಒಳಗೆ ಏನೇನು ನಡೀತೈತೆ ನಮ್ಮ ಜೀವನದಾಗ ನಾ ಅದನ್ನು ಶೇರ್ ಮಾಡ್ಕೊತಿರ್ತೀನಿ. ಆಮೇಲೆ ಮೇಲೆ ಮತ್ತು ಮನುಷ್ಯರಿಗೆ ಅಂದಮೇಲೆ ಕಾಡಾಕತ್ತಿದ್ದು ಹಿಂಗೆ ಒಂದು ಒಂದು ತಪ್ಪತ್ಲೆ ಒಂದು ಒಂದು ತಪ್ಪತ್ಲೆ ಒಂದು ಬಂದೇ ಬರ್ತಾವೆ. ಅದನ್ನ ಶೇರ್ ಮಾಡ್ಕೊಂಡಿರ್ತೀನಿ ಅಷ್ಟೇ. ಹಾಗಂದು ಸುಳ್ಳು ಸುಳ್ಳು ಏನೋ ಒಂದು ಏನೋ ಒಂದು ಏನೋ ಒಂದು ನಿಮಗೆ ಬೇರೆ ಬೇರೆ ಕೊಡ್ಬೇಕಂತೇಳಿ ಸುಳ್ಳು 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 ವ್ಲಾಗ್ ಮಾಡ್ಕೊತ ಹೋಗೋಕ್ಕಾಗೋದಿಲ್ಲ ಅಲ್ರಿ. ಹಾಗಾಗಿ ಪರವಾಗಿಲ್ಲ, ನಿಮ್ಗೆ ಇಷ್ಟ ಆದದ್ದು ನೋಡೇ ನೋಡ್ತೀರಿ, ಇಷ್ಟ ಆಗದೆ ಇದ್ರೆ ಸ್ಕಿಪ್ ಅಂತೂ ಮಾಡ್ತೀರಿ. ನೀವು ಎಷ್ಟೋ ಜನ ಕಮೆಂಟ್ ಹಾಕಿರಿ, ತೊಂದರೆ ಏನಿಲ್ಲ. ಹಂಗೆ ಆ ಥರ ಏನು ಬೇಜಾರೇನು ಮಾಡ್ಕೊಳ್ಳಲ್ಲ ಬಿಡಿರಿ. ಆದರೆ ನಿಮ್ಗೆ ಏನು ತಿಳ್ಸಕ್ಕೆ ಹೊಂಟೀನಿ ಅಂದ್ರೆ, ಏನದು ಡೈಲಿ ಲೈಫ್ ಸ್ಟೈಲ್ ಆಗಿರೋದ್ರಿಂದ ದಿನ ದಿನ ಏನು ನಡೀತೈತೋ ಅದನ್ನು ನಾನು ಶೇರ್ ಮಾಡೋದು. ವಿಡಿಯೋಕ್ಕೋಸ್ಕರ ನಾ ಮತ್ತು ಬೇರೆ ಬೇರೆ ಏನು ಮಾಡೋದು ಆ ಥರ ಸದ್ಯಕ್ಕೆ ಆಗೋದಿಲ್ಲ ನನಗೂ. ಹಾಗೆ ನಾನು ಸ್ವಲ್ಪ ಹೇಳಿದ್ದೆ, ಇನ್ನು ಮುಂದೆ ನಿಮ್ಗೆ ಸರ್ಪ್ರೈಸ್ ಸರ್ಪ್ರೈಸ್ ವ್ಲಾಗ್ಸ್ ಎಲ್ಲ ಬರ್ತವೆ ಇನ್ನು ಮುಂದೆ ಅಂತೇಳಿ ಹೇಳಿದ್ದೆ. ಅದನ್ನು ಒಬ್ಬರು ಕಮೆಂಟ್ ಹಾಕಿರಿ, ಇದು ನೀವು ಸರ್ಪ್ರೈಸ್ ವ್ಲಾಗ್ಸ್ ಎಲ್ಲ ಮಾಡೋದು ಬರೀ ಈ ಥರದ್ವಾ ಅಂತೇಳಿ.
ಇಲ್ಲ, ನಾನು ಏನೋ ಒಂದು ಕಾರಣ ಇಲ್ದಾನ ಏನೋ ಒಂದನ್ನು ಹೇಳಿರಲ್ಲ. ಒಂದು ಶಬ್ದ ಏನಾದರೂ ಒಂದು ಮಾತಾಡಿರ್ತೀನಿ ಅಂದ್ರೆ ಅದರಿಂದ ಅದು ನಿಜ ಇರಬೇಕು ಅಂದ್ರೆ ಮಾತ್ರ <laughs> ಮಾಡಿರ್ತೀನಿ. ಆ ಸರ್ಪ್ರೈಸಿಂಗ್ ವ್ಲಾಗ್ಸ್ ಇರೋದ್ರಿಂದನೇ ನಾ ಅವತ್ತು ಹಂಗೆ ಹೇಳ್ಕೊಂಡೆ. ಆದ್ರೆ ಬೇಗ ಹಾಕೋಕ್ಕಾಗಲಿಲ್ಲ, ಯಾಕಂದ್ರೆ ಒನ್ ಬೈ ಒನ್ ಬರಬೇಕಲ್ಲ, ಸೀರೀಸ್ ವೈಸ್ ಬರ್ಬೇಕಲ್ರಿ. ದಿನ ದಿನ ಆಗಿರೋದು ಶೂಟ್ ಮಾಡ್ಕೊಂಡಿರ್ತಲ್ಲ, ಅವನ್ನೆಲ್ಲ ಒನ್ ಬೈ ಒನ್ ಬೈ ಹಾಕೋತ ಬಂದಮೇಲೆ ಎಲ್ಲನೂ ಹಾಕ್ತೀನಿ. ಈಗ ಇನ್ನು ಮುಂದೆ ಅದು ಚಾಲೂ ಆಗುತ್ತೆ. ಈಗ ಸರ್ಪ್ರೈಸಿಂಗ್ ವ್ಲಾಗ್ಸ್ ಅವೆಲ್ಲ ಬರ್ತಾವೆ ಅಂದಿದ್ದು ಇನ್ನು ಮುಂದೆ ಚಾಲೂ ಆಕ್ಕವು. ಮೊನ್ನೆನೇ ಹೇಳಬೇಕಾಗಿತ್ತು ಇದನ್ನು. ಅವತ್ತು ಅದೆಲ್ಲ ಆಯಿತು. ನಿಮ್ಮ ಊರಿಂದ ನಮ್ಮ ತಂಗಿ ಊರಿಗೆ ಹೋದ್ ಬಂತು, ಅದನ್ನು ಮುಗಿಸ್ಕೊಂಡು ಬಂದ್ವಿ. ಇದು ನಮ್ಮ ಮನೆ ಮುಂದೆ ಈ ಥರ ಎಲ್ಲ ಮಾಡಿದ್ರಲ್ಲ ಅವೆಲ್ಲ ಬಂದು, ಹಾಗಾಗಿ ನೀವು ಅದಕ್ಕೆ ಹಾಗೆಲ್ಲ ಕಮೆಂಟ್ ಹಾಕಿರಿ. ಏನು ವಿಷಯ ಅಂದ್ರೆ ನೀವೆಲ್ಲ ಟೈಟಲ್ ತಮ್ಮನೆಲ್ಲೆಲ್ಲ ನೋಡಿರ್ತೀರಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿ ಕೊಡೋ ಅಂಥ ವಿಷಯ ಇದು ನನಗೆ. ಎಲ್ರಿಗೆ ಅದು ಯಾರೇ ಹತ್ರ ನನಗಷ್ಟೇ ಅಲ್ಲ, ಎಲ್ರಿಗೂ ಒಂದು ಸರಿ ಫ್ಲೈಟಾಗಿ ಹೋಗ್ಬೇಕನ್ನೋದು ಆಸೆ ಸಿಕ್ಕಾಪಟ್ಟೆ ಇರುತ್ತೆ. ಹಾಗೆ ನನಗೂ ಎಲ್ರಿಗೂ ಇದ್ದಂಗೆ ನನಗೂ ಆಸೆ ಜಾಸ್ತಿನೇ ಇತ್ತು, ಒಂದು ಸರಿ ಆದರೂ ಹೋಗ್ಬೇಕು, ಒಂದು ಸರಿ ಆದರೂ ಹತ್ಬೇಕು ಅನ್ನೋದು. ಆ ಆಸೆ ಈಡೇರೋ ಸಮಯ ಬಂದೈತ್ರಿ. ಸಿಕ್ಕಾಪಟ್ಟೆ ಖುಷಿ ಐತಿ. ನೆನ್ಸನಾಗತ್ತಿದ್ರ ಹೇಳ್ತೀನಿ ಎಲ್ಲಿಗೆ ಹೊಂಟೀವಿ, ಯಾರ್ಯಾರು ಹೊಂಟೀವಿ, ಎದಕ್ಕೆ ಹೊಂಟೀವಿ ಎಲ್ಲನೂ ನಿಮಗೆ ಹೇಳ್ತೀನಿ ಮುಂದೆ. ಅದ ಸದ್ಯಕ್ಕಂತೂ ಇಷ್ಟಂತೂ ಹೇಳ್ತೀನಿ. ನಾವು ಫ್ಲೈಟ್ ಜರ್ನಿ ಮಾಡೋ ಟೈಮ್ ಬಂತು ನಮಗೆ. ನಾವು ಆಕಾಶದಲ್ಲಿ ಹಾರೋ ಸಮಯ ಬಂದೈತಿ. ಹಂಗಾಗಿ ಭಾಳ ಖುಷಿ ಕೊಡತೈತಿ. ಆದರೆ ಖರೆ ಹೇಳ್ತೀನಿ, ನಮ್ಮ ಮನ್ವಿತಿಗೆ ಹೇಳಿಲ್ಲ. ನಮ್ಮ ಮನ್ವಿತಿಗೆ ಹೇಳ್ಬಿಟ್ರೆ ಮುಗಿದು ಹೋಯ್ತು, ಸುಮ್ಮನೆ ಇರ್ಸ್ಕೊಡಲ್ಲ ಅವನು. ಆ ದಿನ ಬರೋವರೆಗೂ ಅಷ್ಟೇ ಕಾಡಕತ್ಬಿಡ್ತಾನೆ. ಹಾಗಾಗಿ ಅವ್ರಿಗೆ ಸಸ್ಪೆನ್ಸ್ ಇಟ್ಟಿವಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಷ್ಟೇ. ಅವನೇನು ಬಂದು ವ್ಲಾಗ್ಸ್ ಎಲ್ಲ ಏನು ನೋಡೋದಿಲ್ಲ, ಮನೆಯಾಗಿಲ್ಲ ಇದ್ದಿದ್ರೆ ಹೇಳೋದು ಕಷ್ಟ ಆಗಿತ್ತು. ಸ್ಕೂಲ್ಗೆ ಹೋಗ್ಯಾನ. ನಮ್ಮ ತನುನು ಜಸ್ಟ್ ಹೊರಗಡೆ ಹೋದ. ಅವ್ನಿಗಾದ್ರೂ ಅಷ್ಟೇ, ಅವ್ನಿಗೂ ಏನಾದರೂ ಕಿವಿಗೆ ಹಾಕಿದ್ರೆ ಎಲ್ಲೇ ಕಿವಿ ಅಂದ್ರೆ ಸಾಕು ಕೇಳಕತ್ಬಿಡ್ತಾರೆ. ಯಾವಾಗ, ಎದಕ್ಕೆ, ಯಾರ್ಯಾರು, ಏನು, ಇನ್ನು ಎಷ್ಟು ದಿನ, ಇನ್ನು ಎಷ್ಟು ದಿನ, ಇನ್ನು ಎಷ್ಟು ದಿನ ಈ ಥರ ಕೇಳ್ತಾರೆ. ಹಂಗಾಗಿ ಅವ್ರಿಗೂ ಸಸ್ಪೆನ್ಸ್ ಆಗೇ ಇಟ್ಟಿವಿ. ನಿಮ್ಮ ಜೊತೆ ಅಷ್ಟೇ ಶೇರ್ ಮಾಡ್ಕೊಳತ್ತೀನಿ. ಇದು ನಮ್ಗೆ ಗೊತ್ತಾಗಿ ಈಗ ಹತ್ತತ್ರ ಒಂದು 4-5 ದಿವಸ ಆಯ್ತು ರೀ ನಮ್ಗೆ ಈ ವಿಷಯ ಗೊತ್ತಾಗಿ. ಒಂದು ಒಳ್ಳೆಯ ಅಪಾರ್ಚುನಿಟಿ ಸಿಕ್ಕೈತೆ ಅಂತಲೇ ಹೇಳ್ಬೋದು. Last December month, November December month ಒಳಗೆ ನಾವು ಏನದು ಸುವರ್ಣ ಸೂಪರ್ ಸ್ಟಾರ್ ಅದಕ್ಕೆಲ್ಲ ಹೋಗಿದ್ವಿ ಲಾಸ್ಟ್ ಇಯರ್. ಆ ಅವಕಾಶ ಬಂದೈತು. ಸೇಮ್ ಇದೇ ದಿನದೊಳಗೆ ಇದು ಬಂದೈತಿ. ಹಾಗಾಗಿ ನಿಮ್ಮ ಜೊತೆಗೆ ಈ ಖುಷಿ ವಿಷಯ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಹಾಗೆ ಇನ್ನೊಂದು ಏನು ಹೇಳ್ಕೊಟ್ಟಿದ್ದೆ, ಇನ್ನು 14ನೇ ತಾರೀಕು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಐತಿ. ಆಮೇಲೆ ಈ ಡಿಸೆಂಬರ್ ಮಂತ್ ಒಳಗೆ ಭಾಳ ಸ್ಪೆಷಲ್ ಸ್ಪೆಷಲ್ ಡೇಸ್ ಅದಾವು. ಮತ್ತು ಎಳ್ಳಮಾಸೆ ಬಂತು, ನೋಡ್ಬೇಕು ಅದಕ್ಕೇನು ಊರಿಗೆ ಹೋಗೋಕೆ ಆಗುತ್ತೆ ಇಲ್ಲ ಅಂತೇಳಿ ನೋಡೋಣ. ಇವನಂತೂ ಕಾಯಕತ್ತೇನಿ. 30ನೇ ತಾರೀಕು ಅಮಾಸೆ ಅಂದೀವಿ, ಎಣ್ಸಾನೆ ಎಣಸೋದ ನಾ ಯಾವಾಗ ಹೋಗೋದು ಅಜ್ಜಿ ಊರಿಗೆ, ಯಾವಾಗ ಹೋಗೋದು ಅಜ್ಜಿ ಊರಿಗೆ ಅಂತೇಳಿ. ಅದ್ರಾಗ ಈ ವಿಷಯ ಹೇಳ್ಬಿಟ್ರಂತೂ ಇನ್ನೂ ಎಕ್ಸೈಟ್ಮೆಂಟ್ ರೀ ಅವ್ರಿಗೆ ಅದು ಅಂದ್ರೆ. ಹಾಗಾಗಿ ಹೇಳಿಲ್ಲ, ಕರೆಕ್ಟ್ ಟೈಮ್ ಎದ್ದು ಹೋದ ಈಗ ಬಂದಾಗ.
ದಿನ
ಹಾಂ, ಇನ್ನು ಎಷ್ಟು ದಿನ ಏಳು ಅಂಶದ ಹೇಳ್ತಾನೆ ಅವ. ಇನ್ನು 10 ದಿವಸ, ಹತ್ತಲ್ಲ 12 ದಿನ, 12 ದಿನ ಏನೋ ಒಂದು ಹೇಳಿದ್ರಿ.
ಹತ್ತ ದಿನನ 12 ದಿನನ.
ಓಕೆ ಸ್ನೇಹಿತರೆ, ಈ ಖುಷಿ ವಿಷಯ ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದಕ್ಕೆ ನಂಗೆ ಖುಷಿ ಆಯ್ತು. ನಿಮ್ಗೆ ಹೆಂಗೆ ಅನ್ನಿಸ್ತು? ಆಮೇಲೆ ಎದಕ್ಕೆ ಅದು ಇರೋದು, ಎದಕ್ಕೆ ಹೋಗ್ತಿರ್ಬೋದು ಅಂತೇಳಿ ನಿಮ್ಗೆ ಮಾಡೋದು ನೋಡ್ರಿ ಅಂತ ನಿಮ್ಗೆ ಏನಾದ್ರು ಅನ್ಸಿದ್ರೆ ಗೆಸ್ ಮಾಡಿ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿಗೆ ಈ ಲಾಗ್ನ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ಲಾಗಲ್ಲರೂ. ಟಾಟಾ ಬಾಯ್ ಬಾಯ್, thanks for watching. ನಮಸ್ಕಾರ, ನಮಸ್ಕಾರ.
ಮುಸುವ.